ಸ್ನೇಹಿತರೆ, ಕಡ್ಡಾಯ ಕನ್ನಡ ಪರೀಕ್ಷೆಗೆ ಸಂಬಂಧಪಟ್ಟಾಗೆ ಪೇಪರ್ ಕಡ್ಡಾಯ ಕನ್ನಡ ಪರೀಕ್ಷೆಯ ಪೇಪರ್ನ ಎರಡನೇ ಭಾಗ ಆಗಿರುತ್ತೆ. 33ನೇ ಪ್ರಶ್ನೆ ನೋಡ್ತಾ ಹೋಗಿ. ಇದು ವರ್ಷನ್ ನಂಬರ್ ಪೇಪರ್ ವರ್ಷನ್ ಕೋಡ್ B2 ಆಗಿರುತ್ತೆ. 33ನೇ ಪ್ರಶ್ನೆಗೆ ಸಜಾತಿ ಅಕ್ಷರ ಬಂದು ಅಕ್ಕ ಅನ್ನುವಂಥದ್ದಾಗುತ್ತೆ. ಅದೇ ರೀತಿ ವ್ಯಂಜನಗಳಿಗೆ ಸ್ವರಗಳು ಸೇರಿ ಆಗುವಂತಹ ಅಕ್ಷರಗಳು ಗುಣಿತಾಕ್ಷರಗಳು. 34ನೇ ಪ್ರಶ್ನೆಗೆ ಉತ್ತರ ಆಪ್ಷನ್ 3 ಅನ್ನುವಂಥದ್ದಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನು 35ನೇ ಪ್ರಶ್ನೆ, ಶೇಷ ಪರದ ಪದದ ವಿರುದ್ಧಾರ್ಥಕ ಶಬ್ದ ಯಾವುದಪ್ಪ ಅಂದರೆ ನಿಶೇಷ ಅನ್ನುವಂಥದ್ದು ಶೇಷ ಪರದ ವಿರುದ್ಧಾರ್ಥಕ ಪದ ಆಗುತ್ತೆ. ಅದೇ ರೀತಿ 36ನೇ ಪ್ರಶ್ನೆ, ಆರ್ದ್ರ ಪದದ ವಿರುದ್ಧಾರ್ಥ ಪದ ಶುಷ್ಕ ಅನ್ನುವಂಥದ್ದು. ಸ್ನೇಹಿತರೆ, ಇನ್ನು ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. 37ನೇ ಪ್ರಶ್ನೆ, ಸೊ ವರ್ತಮಾನ ಕಾಲದ ಧಾತುವಿಗೆ ಆಖ್ಯಾತ ಪ್ರತ್ಯಯ ಮಧ್ಯದಲ್ಲಿ ಬರುವ ಕಾಲಸೂಚಕ ಪ್ರತ್ಯಯ ಉತ್ತ ಅನ್ನುವಂಥದ್ದಾಗುತ್ತೆ, ಆಪ್ಷನ್ ಎ ಆಗುತ್ತೆ. ಇನ್ನು 38ನೇ ಪ್ರಶ್ನೆಗೆ ತಳತಳಿಸುತ್ತದೆ ಅನ್ನುವಂಥದ್ದು ಪದ ಕಾಲ ಅಂತಂದರೆ ವರ್ತಮಾನ ಕಾಲ ಅನ್ನುವಂಥದ್ದಾಗುತ್ತೆ. ಇನ್ನು 39ನೇ ಪ್ರಶ್ನೆಗೆ ಸೊ ಭಾವನಾಮ ಅಲ್ಲಿರ್ತಕ್ಕಂಥ ಆಪ್ಷನ್ ಪ್ರೀತಿ ಅನ್ನುವಂಥದ್ದಾಗುತ್ತೆ. 40ನೇ ಪ್ರಶ್ನೆಗೆ ಉಕ್ಕರಿಸು ಅನ್ನುವಂಥ ಪದಕ್ಕೆ ಸಮಾನಾರ್ಥಕ ಪದ ಉಗ್ಗು ಅನ್ನುವಂಥದ್ದಾಗುತ್ತೆ, ಆಪ್ಷನ್ 4. ಇನ್ನು 41ನೇ ಪ್ರಶ್ನೆಗೆ ಹೊಂದಾಣಿಕೆ ಆಗದೆ ಇರತಕ್ಕಂಥ ತಾತ್ಪರ್ಯ ತತ್ವ ಅನ್ನುವಂಥದ್ದಾಗ್ತದೆ ಸ್ನೇಹಿತರೆ. ಇನ್ನು ಅದೇ ಸ್ನೇಹಿತರೆ, ಇನ್ನು 42ನೇ ಪ್ರಶ್ನೆ, ಪನ್ನಗ ಅನ್ನುವಂಥದ್ದು ಆಭರಣ ಅನ್ನುವಂಥದ್ದು ಸರಿಯಾದ ಅರ್ಥವುಳ್ಳ ಪದದ ಜೋಡಿ ಆಗುತ್ತೆ ಅನ್ನುವಂಥದ್ದು. ಇನ್ನು 43ನೇ ಪ್ರಶ್ನೆ, kannada ನಾಡಿನ ಭೋಜ ವಿಕ್ರಮಾದಿತ್ಯ ಎಂದು ಕರೆಸಿಕೊಂಡವರು ಚಿಕ್ಕದೇವರಾಜ ಒಡೆಯರು. ಅಶ್ವಾರೋಹಣ ಈ ಶಬ್ದದ ಅರ್ಥ ಕಲ್ಲನ್ನೇರುವುದು ಅನ್ನುವಂಥದ್ದು ಆಪ್ಷನ್ ಆಗುತ್ತೆ. ಸೊ 44ನೇ ಪ್ರಶ್ನೆಗೆ ಆಪ್ಷನ್ 1 ಉತ್ತರ ಆಗ್ತದೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಅದೇ ರೀತಿ 45ನೇ ಪ್ರಶ್ನೆಗೆ ಉತ್ತರ ಏನಪ್ಪ ಅಂತಂದರೆ, ಸೊ 45ನೇ ಪ್ರಶ್ನೆಗೆ ಉತ್ತರ ಅನ್ನುವಂಥದ್ದು ನೋಡ್ತಾ ಹೋಗೋಣ. ಸೊ ಅದಕ್ಕೆ ಆಪ್ಷನ್ ಒಂದನೇ ಹೇಳಿಕೆ ಮಾತ್ರ ಸರಿ ಅನ್ನುವಂಥದ್ದು ಆಯ್ಕೆ ಆಗಿರುತ್ತೆ. ಇನ್ನು 46ನೇ ಪ್ರಶ್ನೆಗೆ ನಮ್ಮ ಉಪಾಧ್ಯಾಯರು ಎಂಬುದು ವಿಭಕ್ತಿ ಪಲ್ಲಟಗೊಂಡಾಗ ಅಲ್ಲಿ ನಮಗೆ ಉಪಾಧ್ಯಾಯರು ಅನ್ನುವಂಥದ್ದು 46ನೇ ಪ್ರಶ್ನೆಗೆ ಆಪ್ಷನ್ 1 ಅನ್ನುವಂಥದ್ದು ಉತ್ತರ ಆಗ್ತದೆ ಸ್ನೇಹಿತರೆ. ಇನ್ನು 47ನೇ ಪ್ರಶ್ನೆ ನೋಡ್ತಾ ಹೋಗಿ, ಅಲ್ಲಿ ಸಿ ಆ್ಯಂಡ್ ಡಿ ಅನ್ನುವಂಥ ಆಪ್ಷನ್ 3 ಆಗುತ್ತೆ. ಈ ಮುಖಾಂತರ ಮಡಿವಾಳ ಮಾಚಿದೇವ ಕಲಿದೇವರ ದೇವ ಉರಿಲಿಂಗ ಪೆದ್ದಿ ಅನ್ನುವಂಥದ್ದು ಉರಿಲಿಂಗ ಅನ್ನುವಂಥದ್ದಾಗುತ್ತದೆ. ಅದು ಆಪ್ಷನ್ 3 ಸಿ ಮತ್ತು ಡಿ ಅನ್ನುವಂಥದ್ದಾಗುತ್ತೆ. ಇನ್ನು 48ನೇ ಪ್ರಶ್ನೆಗೆ ಜಾತ್ಯತೀತ ಅನ್ನುವಂಥದ್ದು ಆಪ್ಷನ್ 4 ಆಗ್ತದೆ. ಇನ್ನು ದಿಕ್ ಪ್ಲಸ್ ದೇಶ ದಿಗ್ದೇಶ ಅನ್ನುವಂಥದ್ದಾಗುತ್ತೆ. ಈ ಮುಖಾಂತರ ದಿಕ್ ಪ್ಲಸ್ ಅಂತ ದಿಗಂತ ಅನ್ನುವಂಥದ್ದು, ದಿಕ್ ಪ್ಲಸ್ ದೇಶ ದಿಗ್ದೇಶ ಅನ್ನುವಂಥದ್ದಾಗುತ್ತೆ. ಅದೇ ರೀತಿ 50ನೇ ಪ್ರಶ್ನೆಗೆ ಉದಕ ಜಲ ತೋಯ ಸಲಿಲ ಅಂಬು ಅನ್ನುವಂಥದ್ದಕ್ಕೆ ಸಮಾನಾರ್ಥಕ ಪದ ನೀರು ಅನ್ನುವಂಥದ್ದಾಗುತ್ತೆ ಸ್ನೇಹಿತರೆ. ಇನ್ನು 51ನೇದು kannada ಕಾದಂಬರಿ ಪಿತಾಮಹ ಯಾರಪ್ಪ ಅಂತಂದರೆ ಗಳಗನಾಥ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ, 51ನೇ ಪ್ರಶ್ನೆ. ಇನ್ನು 52ನೇ ಪ್ರಶ್ನೆ ಯಾರಪ್ಪ ಅಂತಂದರೆ ದಾರಾ ಬೇಂದ್ರೆ ಅವ್ರದ್ದು ನಾದಾನ್ ಲೀದೆ ಅನ್ನುವಂಥದ್ದಾಗುತ್ತೆ, ಅದೇ ಉತ್ತರ ಆಗುತ್ತೆ 52.